ರಾಜಸಭೆ, ಕಾಳೇಗೌಡ ನಾಗ ಅವರೇ, ನಾಗವರವರೇ, ವಿಶ್ವಾನಂದ ಶೆಟ್ಟಿಯವರೇ ಹಾಗೂ ಪ್ರೊಫೆಸರ್ ನರವಿನ್ ಅವರೇ ಮತ್ತು ಸ್ನೇಹಿತರೆ, ಪ್ರಸಾರಂಗದ ನೆನಪು ಉದ್ಘಾಟನೆ, ಪ್ರಸಾರಂಗದ ಉದ್ಘಾಟನೆ ಹಾಗೂ KM Shankarappa ಅವರ ನೆನಪು ಎರಡೂ ಕೂಡಿ ಜೊತೆಗೂಡಿ ಆಗ್ತಾಯಿದೆ. ಶಂಕರಪ್ಪ ಕೂಡ ಒಂದು ರೀತಿ ಪ್ರಸಾರಾಂಗವೇ. ಓಕೆ, ಎಲ್ಲೆಲ್ಲೋ ಅರಿವಿನ ಬೀಜ ಚೆಲ್ಲಿದವರು, ನೆಟ್ಟವರು, ಒಂದು ಪಕ್ಷಿಯಂತೆ, ಆದರೆ ಒಂದು ವ್ಯವಸ್ಥಿತವಾಗಲ್ಲ, ಒಂದು ಪಕ್ಷಿಯಂತೆ ಸಾಧಾರಣವಾಗಿ ಇದ್ಕೊಂಡು ಅರಿವಿಗೆ ಬಾರದಂತೆ ಬಿತ್ತಿದಾತ ಶಂಕರಪ್ಪ. ಆದರೆ ಇಲ್ಲಿ ಎಳೆ ಮುಖಗಳು ನೋಡಿದ್ರೆ ಮಾತಾಡೋಕ್ಕೆ ಸ್ವಲ್ಪ ನಂಗೆ ಕಷ್ಟ ಆಗುತ್ತೆ, ಆದರೂ ಮಾತಾಡ್ತೀನಿ, ಯಾಕಂದರೆ ಮಧ್ಯಾಹ್ನದ ಸೆಷನ್ ಅದನ್ನು ಸಮತೋಲನ ಮಾಡುತ್ತೆ. ಯಾಕಂದರೆ ಶಂಕರಪ್ಪ ಮತ್ತು ನಮ್ಮಗಳದ್ದು ಒಂದು ರೀತಿ ಲೇವಡಿ ಸಂಬಂಧ, ಲೇವಡಿ ಮಾಡ್ಕೊಂಡಿರುವಂಥ ಸಂಬಂಧ, ಒಂದು ರೀತಿ ಭಾವ ಭಾವ ಮೈದುನರು ಇರ್ತಾರಲ್ಲ ಆ ರೀತಿ ಸಂಬಂಧ. ಈ ಶಂಕರಪ್ಪನ ಸಹವಾಸ ಸಹವಾಸ ಅಲ್ಲಪ್ಪ ಅಂದ್ಕೊಂಡು ಆ ಸಹವಾಸಕ್ಕೆ ಆ ತೊರೆಯುವಂಥ ಸಂಬಂಧ. ಊಟ, ಉಪಚಾರ, ತೀರ್ಥ, ಪ್ರಸಾದ, ನಡು ನಡುವೆ ಒಂದಿಷ್ಟು ಮಾತು ಅಷ್ಟೇ. ಆತನ ನೆನಪಾದ ತಕ್ಷಣ ಒಂದು ಮಾತು ನೆನಪಾಗುತ್ತೆ. ಈ ಬುದ್ಧನಿಂದ ಎಲ್ಲನೂ ವೈದಿಕರು ಎತ್ತ ಕಂಡುಬಿಟ್ಟರೆ ಕಂಡ್ರೋ, ಇದು ಕಾಮನ್ ಸಾಮಾನ್ಯವಾದ ಮಾತು. ವೈದಿಕರು ಎತ್ತ ಕಂಡುಬಿಟ್ಟವ್ರೆ ಕಂಡ್ರೋ ಅನ್ನೋದು ಸಾಮಾನ್ಯವಾದ ಮಾತು ಶಂಕರಪ್ಪನ ಬಾಯಿಂದ ಬರ್ತಾಯಿತ್ತು. ನಾನು ಹೋಗಲಿ ಬಿಡು ಶಂಕರಪ್ಪ, ತಿರುಪತಿ ನೋಡಿದ್ರು ಅದೇ ಮಾತು, ಶೃಂಗೇರಿ ನೋಡಿದ್ರು ಅದೇ ಮಾತು, ಅಪ್ಪ ಎತ್ತಕೊಂಡವರು ಹೋಗ್ಲಿ ಬಿಡಪ್ಪ ಅದು ಏನು ನೀನು ಅಂತೇಳ್ಬಿಟ್ಟು ನಾನು ಹೇಳ್ತಾ ಇದ್ದೆ. ಆಮೇಲೆ ನನ್ನ ಬಗ್ಗೆ ಹೇಳಿದ ಒಂದು ಮಾತು ನಂಗೆ ಸದಾ ನೆನಪಾಗುತ್ತೆ. ನಾನು ಅಮಾಸ ಕಥೆ ಬರೋ ಸಂದರ್ಭ ಇರ್ಬೋದು, ಲೋ ಪರವಾಗಿಲ್ಲ ಕಣ, ಪರ್ಸೆಪ್ಷನ್ ಒಳಗೇನೆ ಕಾನ್ಸೆಪ್ಷನ್ನು ತನಗೆ ತಾನೇ ಸ್ವಲ್ಪ ತಲೆ ಆಗ್ತದೆ ನಿನ್ನ ಹತ್ರ ಅಂತ ಮಾತಾಡ್ದ. ನಾನು MA student ನಾನು. ನನಗೆ ಪರ್ಸೆಪ್ಷನ್ನು ಗೊತ್ತಿಲ್ಲ, ಕಾನ್ಸೆಪ್ಷನ್ನು ಗೊತ್ತಿಲ್ಲ. ಆದರೆ ಈ ಮಾತು ನನ್ನನ್ನು, ನನ್ನ ಅರಿವನ್ನು ಹಿಗ್ಗಿಸುತ್ತೆ. ನನಗೆ ಒಂದು ಕಣ್ಣು ಕೊಟ್ಟಷ್ಟು ಪರಿಣಾಮ ಮಾಡಿತು. ಅದು ಕ್ಯಾಶುವಲ್ ಆಗಿರೋದು ಮಾತು, ಅರ್ಥವೇ ನನಗೆ ಅರ್ಥವಾಗದೇ ಇದ್ದ ಮಾತು ಅವತ್ತು. ಬಟ್ ಆ ಮಾತು ಮುಂದೆ ಈಗಲೂ ಕೂಡ ಒಂದು ರೀತಿ ನನ್ನ ಅರಿವನ್ನು ಹಿಗ್ಗಿಸುತ್ತೆ ಮಾತು. ಆಮೇಲೆ ಶಂಕರಪ್ಪ ಎಲ್ಲಿಗೆ ಹೋಗಲಿ, ಕೆಲವರಿಗೆ ಅನುಭವ ಆಗಿರ್ಬೋದು, ಯಾರದೇ ಮನೆಗೆ ಹೋಗಲಿ, ಅಲ್ಲಿಯ ಮಹಿಳೆಯರಿಗೆ ಸಪ್ತ ಮಾತೃಕೆ ಅಂದ್ಬಿಡೋದು. ಪಾಪ ಆ ಮಹಿಳೆಯರು ಅನ್ಕೊಳ್ಳೋರು, ಸಪ್ತ ಅಂದರೆ 7, ನಾನು ಒಬ್ಬಳು, ಇನ್ನು 6 ಜನ ಇರ್ಬೋದು ಸಪ್ತ ಮಾತೃಕೆಯರು ಅಂದ್ಕೊಂಡವರು. ಬಟ್ ಶಂಕರಪ್ಪ 100 ಜನ ಮನೆಗೆ ಹೋದ್ರು ಅರ್ಧ ಹೇಳ್ತಾ ಇದ್ರು. ನಾನು ಅದಕ್ಕೆ ಶಂಕರಪ್ಪ, ನೀ ಭೂಮಿ ಮೇಲೆ ಎಲ್ಲೇ ಎಸ್ತರು ನಿಂಗೆ ಅನ್ನಕ್ಕಂತ ಮೋಸ ಇಲ್ಲಪ್ಪ ಅಂತ ಚೂಡಾಯಿಸ್ತಾ ಇದ್ದೆ, ರೇಗಿಸ್ತಾ ಇದ್ದೆ. ಆಗ ಶಂಕರಪ್ಪ ಬಗ್ಗೆ ಒಂದು ಕಾರಣಿಕ ವಾಕ್ಯ ಚಾಲ್ತಿಲಿತ್ತು. ಹೆಂಗಸರ ನಡುವೆ ಪಟ್ಟಂಗ, ಗಂಡಸರ ನಡುವೆ ವಿತಂಡವಾದ, ಒಂಟಿ ಇದ್ದಾಗ ಆಕಾಶ ನೋಡೋದು ಅಂತ, ಆಕಾಶಕ್ಕೆ ಕಣ್ಣು ಅಂತ. ಇದನ್ನು ಹುಟ್ಟು ಹಾಕಿದ ಕಾರಣಿಕ ಯಾರು ಎಂದು ಹುಡುಕಿದ್ರೆ ಯಾರು? ಬಹುಶಃ ನಾನೇ. ಸಮಯ ಇರಲಿ ಅಂದರೆ ತುಂಬ ಪ್ರೀತಿಯಿಂದ, ಆತ್ಮೀಯದಿಂದ, ಆತ್ಮೀಯತೆಯಿಂದ. ಯಾಕಂದ್ರೆ ಲೇವಡಿ ಬರುವ ಪ್ರೀತಿಗಿಂತ ಲೇವಡಿ ಬರುವ ಪ್ರೀತಿನೇ ಹೆಚ್ಚು ಇಂಟಿಮೇಟ್ ಆದದ್ದು, ಅದರಿಂದ ಹುಟ್ಟತಕ್ಕಂಥದ್ದು. ಮದುವೆ ಆದರೆ ಶಂಕರಪ್ಪ ಏನಾದ್ರು ಬದಲಾವಣೆ ಆಗ್ಬೋದೇನೋ ಅಂತ ನಮ್ಮ ನಾಗವಾರ ಇರಬೇಕು. ಈಗ ಬೆಳಗ್ಗೆ ಬಂದು ಕನ್ಫರ್ಮ್ ಮಾಡಿಸ್ಕೊಂಡೆ, ನಾಗವಾರನೇ ಮದುವೆ ಮಾಡಿಸಿದ್ರು. ಆದರೆ ಮದುವೆ ಮಾಡಿಸಿದ್ರು ಕೂಡ ಸ್ನೇಹ ಇದ್ದಾರಲ್ಲಿ ಏನೂ ಬದಲಾವಣೆ ಆಗದ ಕೈ ಬಡಿಗೆ ಬೆರಳೆಣಿಕೆ ವ್ಯಕ್ತಿಗಳಲ್ಲಿ ಶಂಕರಪ್ಪ ಕೂಡ ಸೇರ್ಪಡೆ ಆಗ್ತಾರೆ. ಏನು ಮದುವೆ ಆದರೂ ಬದಲಾವಣೆ ಆಗದಿರುವ ವ್ಯಕ್ತಿಗಳಲ್ಲಿ ಅಂತ ನಾನು ಅಂದ್ಕೊಂಡಿದ್ದೀನಿ. ಒಟ್ಟಿನಲ್ಲಿ ಶಂಕರಪ್ಪ ಒಂದು ಪ್ರಜ್ಞೆ ಅಂತ ಇದ್ದ. ಓಂ ಮಣಿ ಪದ್ಮೇಹಂ ಇದು ಬುದ್ಧಿಸ್ಟ್ ಮಂತ್ರ ಕಣೋ ಅಂತ ಯಾವಾಗಲೂ ಹೇಳೋದು ನೆನಪು.
ಈ ಸಂಕ್ರಪ್ಪ ಜೊತೆಗೆ ಚಲನಚಿತ್ರ ಕ್ಷೇತ್ರದಲ್ಲಿ ಅಪಾರವಾದ ತಿಳುವಳಿಕೆಯನ್ನು ಪಡೆದಂಥ ಸಂಕ್ರಪ್ಪ ಮತ್ತು ಕರ್ನಾಟಕದಲ್ಲಿ ಯಾರೂ ಇಲ್ಲ ಅಷ್ಟು ತಿಳುವಳಿಕೆ ಇತ್ತು ಈ ಬಗ್ಗೆ. ಮಾಡಬೇಕಾದನ್ನು ಮಾಡಲಿಲ್ವಲ್ಲ ಅನ್ನೋ ಯತೆ ಎಂಬ ವ್ಯಥೆ ನನ್ನಲ್ಲಿದೆ. ಒಂದು ಸಲ ಕೃಪಾಕರ ಸೇನಾನಿ ಕುವೆಂಪು ಬಗ್ಗೆ ಡಾಕ್ಯುಮೆಂಟ್ರಿ ಚಿತ್ರ ಮಾಡೋದಕ್ಕೆ ಅಂತ ಯೋಚನೆ ಮಾಡ್ತಿದ್ದಾಗ ನಾನು ಅವರನ್ನು ಹಿಡ್ಕೊಂಡು ಸಂಕ್ರಪ್ಪನ ಹತ್ರಕ್ಕೆ ಡೈರೆಕ್ಷನ್ ಕರ್ಕೊಂಡೋದೆ. ನನ್ನಿಷ್ಟ ಏನೋ ಕುವೆಂಪುದು ಒಂದು ಭಕ್ತಿ ಚಿತ್ರ ಆಗುತ್ತೆ ಡಾಕ್ಯುಮೆಂಟ್ರಿ, ನಮ್ಮ ಸಂಕ್ರಪ್ಪ ಫಿಲ್ಮ್ ಮಾಡ್ತಾನೆ, ಎರಡು ಭಾಳ ಅತ್ಯಂತ ಖುಷಿ ಸಂಗತಿ ಅದನ್ನು ಕರ್ಕೊಂಡೋದೆ. ಒಂದು ಮೂರೋ ನಾಲ್ಕು ಮಾತುಕತೆ ಕೃಪಾಕರ ಸೇನೆಗೆ ನಾಪತ್ತೆ ಆಗ್ಬಿಟ್ರು. ಏನು ಸಂಕ್ರಪ್ಪ, ಎರಡು ಅಕ್ಕಿ ಹಿಡ್ಕೊಂಬಂದೆ ನಿನ್ನ ಮರಕ್ಕೆ ಗೂಡು ಕಟ್ಟಲಿ ಅಂತ, ನೀವು ಒದರಾಡ್ಬಿಟ್ಟು ಅವು ಹಾರೋದ್ವಲ್ಲಪ್ಪ ಅಂತ ಬೇಸರ ಮಾಡ್ಕೊಂಡು ಹೇಳ್ಕೊಂಡೆ. ಇಲ್ಲಿ ಒಂದು ವ್ಯಥೆನೂ ಇದೆ, ದುಃಖನೂ ಇದೆ, ಮತ್ತು ಸಂಕ್ರಪ್ಪನ ಸ್ವಭಾವ ಏನು ಅರ್ಥ ಆಗ್ತಿಲ್ವಲ್ಲ ನನಗೆ ಅನ್ನುವ ವಿಷಾದನೂ ಇದೆ. ನನಗನ್ನಿಸುತ್ತೆ ಒಂದೊಂದ್ಸಲ ಚಲನಚಿತ್ರದ ಗ್ರಾಮರನ್ನು ಹೆಚ್ಚು ತಿಳಿದುಕೊಂಡ ಕಾರಣಕ್ಕಾಗಿ, ಆ ಗ್ರಾಮರ್ನ ಮರೆಯೋಕ್ಕಾಗದೇ ಇದ್ದ ಕಾರಣಕ್ಕಾಗಿ ಆ ಏನು ಆ ಜ್ಞಾನ ಇತ್ತೋ ಅದರಿಂದನೇ ಇದಾಯ್ತಾ ಅಂತ ನನಗೊಂದೊಂದ್ಸಲ ಅನುಮಾನ ಆಗುತ್ತೆ. ಗೊತ್ತಿಲ್ಲ, ಆದರೆ ಇರಲಿ. ಮುಂದೆ ಸಂಕ್ರಪ್ಪನವ್ರ ನೆನೆಸ್ಕೊಳ್ಳೋದು ತುಂಬ ಇದೆ. ಮುಂದೆ ಸಂಕ್ರಪ್ಪನವ್ರ ಅದು ಆ ನೆನಪು ಅದು ನಮ್ಮ ಸಂಕ್ರಪ್ಪನಂತೆಯೇ ಇರಲಿ. ಇಲ್ಲದಿದ್ದರೆ ನೀವು ಮಾತಾಡೋದನ್ನೆಲ್ಲ ಕೇಳಿಸ್ಕೊಂಡೆ ಕಂಡ್ರೋ, ಬಟ್ ತಾವು ಯಾರ ಬಗ್ಗೆ ಮಾತಾಡ್ತಿದ್ರೋ ಅಂತ ಸಂಕ್ರಪ್ಪ ಪ್ರಜ್ಞೆ, ನಮ್ಮ ಒಳಗಿರುವ ಸಂಕ್ರಪ್ಪನ ಪ್ರಜ್ಞೆ ನಮ್ಮನ್ನು ಕೇಳ್ಬೋದು. ಓಕೆ, ಆಮೇಲೆ ಈ ವಿಚಾರಕ್ಕೆ ಬಂದರೆ, ಈಗ ನಂದು ಕಾಲು ಏನೋ ಒಂದು ಸಣ್ಣ ಫ್ರ್ಯಾಕ್ಚರ್ ಆಗಿ ದೊಡ್ಡ ಬ್ಯಾಂಡೇಜ್ ಕಟ್ಕೊಂಡಿದ್ದೀನಿ. ಹಾಗಾಗಿ ಸ್ವಲ್ಪ ಎಲ್ಲೂ ಹೋಗೋಕ್ಕಾಗಲ್ವಲ್ಲ, ಅದಕ್ಕೆ ಅದು ಇದು ಓದ್ತಾ ಇದ್ದೀನಿ. WB ಯೇಟ್ಸನ್ನು ಪದ್ಯಗಳನ್ನು ಓದ್ತಾ ಇದ್ದೀನಿ ಮತ್ತು ಫೋನಿನ ಕಾರ್ಯಕ್ರಮದಲ್ಲಿ ಗೊತ್ತಾಗದಿದ್ದನ್ನು ಕೇಳ್ಕೊಳ್ತಾ ಇದ್ದೀನಿ. ಇರಲಿ, ಏಟ್ಸ್ ಗೀತಾಂಜಲಿಗೆ ಅದರ ಭಾವಗೀತಾತ್ಮಕ್ಕೆ ಮೋಹಗೊಂಡು ಮುನ್ನುಡಿ ಬರೆದಾತ. ಆಮೇಲೆ ಹೆಚ್ಚು ಕಮ್ಮಿ ನೊಬೆಲ್ ಪ್ರೈಸ್ ಠಾಕೂರ್ ಅವರು ಬರೋದಕ್ಕೆ ಆತನೇ ಕಾರಣ. ಸ್ವಲ್ಪ ದಿನ ಆದಮೇಲೆ ಆ ತಾನು ಪಟ್ಟ ಹಿಗ್ಗನ್ನೇ ಅನುಮಾನಿಸ್ತಾನೆ ಆತ, ಯಾಕೋ ನಾನು ಮಾಡೋದು ಸರಿಯಿಲ್ಲ, ನಾವು ಏನೋ ಇಲ್ಲ, ಒಂದು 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 ಏನೋ ಒಂದು ಕೊರತೆ ಇದೆ ಅಂತ. ಸ್ವಲ್ಪ ದಿನ ಆದಮೇಲೆ ಒಬ್ಬ ಇಂಟರ್ವ್ಯೂಯರ್, ಇಂಡಿಯನ್, ಭಾರತೀಯ ಇಂಟರ್ವ್ಯೂಯರು ಏಟ್ಸನ್ನು ಇಂಡಿಯನ್ ಲಿಟ್ರೇಚರ್ ಬಗ್ಗೆ ಕೇಳ್ತಾನೆ. ಅದಕ್ಕೆ ಏಟ್ಸ್ ಹೇಳ್ತಾನೆ, ಏನೋ ಪ್ರಶಾಂತ ಮನಸ್ಥಿತಿ ಇದೆ ನಿಮ್ಮ ಲಿಟ್ರೇಚರ್ಲಿ, ಸರಿನೇ, ಆದರೆ ಟ್ರಾಜಿಡಿ ಇಲ್ಲಪ್ಪ ಅಂತ ಗೊಣಗ್ತಾನೆ ಏಟ್ಸ್. ನನಗೂ ಕೂಡ ತುಂಬ ಹಿಂದಿಂದನೂ ಏನೋ ಒಂದು ಧೋಖ ಇದೆ ನಮ್ಮಲ್ಲಿ, ನಮ್ಮ ಲಿಟ್ರೇಚರಲ್ಲಿರ್ಬೋದು, ನಮ್ಮ ಗ್ರಹಿಕೆಯಲ್ಲಿರ್ಬೋದು, ನಮ್ಮ ಸಂವಿಧಾನದಲ್ಲಿರ್ಬೋದು, ಏನೋ ಒಂದು ಧೋಖ ಇದೆ, ಕೊರತೆ ಇದೆ ಅಂತ ನನ್ನ ಕಾಡ್ತಾ ಇತ್ತು. ನನಗೆ ಬಹುಶಃ ಇದೇ ಇರ್ಬೋದಾ ಏಡ್ಸನ ಗೊಣಗಾಟ ಇದೆಯಲ್ಲ, ಅದಕ್ಕೂ ನನ್ನೊಳಗಿರುವ ಅಸಮಾಧಾನಕ್ಕೂ ತಾಳಮೇಳ ಒಂದು ಎಳೆ ಇದೆಯಾ ಅಂತ ನಾನು ಈಗ ಹುಡುಕ್ತಾ ಇದ್ದೇನೆ. ನನಗಿನ್ನೂ ಸಿಕ್ಕಿಲ್ಲ, ಗೊಂದಲನೇ ಇದೆ. ನಾವು ಪ್ರಶ್ನೆ ಮಾಡ್ಕೊಳ್ಬೇಕು, ನಮ್ಮ ಸಮಾಜದಲ್ಲಿ ಹಾಗಾದರೆ ದುರಂತನೇ ಇಲ್ವಾ, ಟ್ರಾಜಿಡಿ ಇಲ್ವಾ? ನನಗೆ ಕಾಣಿಸ್ತಾ ಇದೆ ಪ್ರಪಂಚಕ್ಕೆ ಕೊಟ್ಟು ಮಿಗುವಷ್ಟು ದುರಂತ ನಮ್ಮ ಸಮಾಜ ತುಂಬಿಕೊಂಡಿದೆ, ಚೆಲ್ತಾ ಇದೆ ದುರಂತ. ಯಾಕಂದರೆ ದುರಂತ ಯಾಕೆ ಬಂದಿಲ್ಲ? ದುರಂತ ಯಾಕೆ ಬಂದಿಲ್ಲ ಅಂದರೆ ದುರಂತ ದುರಂತವಾಗಿ ಕಾಣ್ತಾ ಇಲ್ಲ, ಅದಕ್ಕೆ ಬಂದಿಲ್ಲ. ಮತ್ತು ದುರಂತ ದುರಂತವಾಗಿ ಮುಟ್ತಾ ಇಲ್ಲ ನಮ್ಮನ್ನು. ಎಲ್ಲೋ ಸಂವೇದನೆ ಊನ ಇದೆ. ಅನಂತಮೂರ್ತಿಯವರೇ ಒಂದು ಹೇಳಿದ ಪ್ರಸಂಗ ನಾನು ನೆನಪು ಮಾಡ್ತೀನಿ. ಒಂದು ಮಠಾಧೀಶರ ಸಮ್ಮೇಳನ ಆಗುತ್ತೆ, ದ್ವೈತ, ಅದ್ವೈತ, ವಿಶಿಷ್ಟ ಅದ್ವೈತ, ಈ ಥರ ಮಠಾಧೀಶರ ಸಮ್ಮೇಳನ. ಅಲ್ಲಿ ಸಭಿಕರು ಬರ್ತಾರೆ. ಏನಪ್ಪ ಅಂದರೆ ಒಬ್ಬ ಮಠಾಧೀಶ ಇನ್ನೊಬ್ಬ ಬಂದಾಗ ಎದ್ದು ನಿಂತ್ಕೊಂಡ್ರೆ ಅವನು ಹೆಚ್ಚು ಅಂತ ಒಪ್ಕೊಂಡಂಗಿದೆ. ಅದಕ್ಕೋಸ್ಕರ ಅವರಿಬ್ಬರು ತೆವಳ್ಕೊಂಡು ವೇದಿಕೆ ಹತ್ತಾರಂತೆ, ತೆವಳ್ಕೊಂಡು ವೇದಿಕೆ. ಅಲ್ಲಿಯ ಭಕ್ತಾದಿಗಳು ಏನನ್ಕೋತಾರೆ, ಓ ನಮ್ಮವನು ಸೋಲಿಲ್ಲ, ನಮ್ಮವನು ಸೋಲಿಲ್ಲ. ಇದಕ್ಕಿಂತಲೂ ದಯಾನೀಯವಾದ ದುರಂತ, ಸಾಂಸ್ಕೃತಿಕ ದುರಂತ ಬೇಕಾ ನಮಗೆ? ಆದರೆ ನಾವು ಅದನ್ನು ದುರಂತ ಅಂತ ನೋಡಿದ್ವಾ?
ಇನ್ನೂ ಒಂದು ಸ್ಪಷ್ಟನೆಗಾಗಿ ಒಂದು ಉದಾಹರಣೆ ಹೇಳ್ತೀನಿ. ಅಂದರೆ ಪೌರಾತ್ಯಕ್ಕೂ ನಮಗೂ ಏನು ವ್ಯತ್ಯಾಸ ಇದೆ. ಜರ್ಮನಿನಲ್ಲಿ ಸೋಷಿಯಲ್ ಪೊಲೀಸಿಂಗ್ ಅಂತಿದೆ. ಸೋಷಿಯಲ್ ಪೊಲೀಸಿಂಗ್ ಅಂತಿದೆ. ಕೆಲವರು ಭಾರತೀಯರು ಒಂದು ಹೋಟೆಲ್ಗೆ ಹೋಗ್ತಾರೆ. ಅಂದರೆ ಅಲ್ಲೇ ಜರ್ಮನಿ ನೋಡೋಕೆ ಹೋಗಿರ್ತಾರೆ, ಒಂದು ಹೋಟೆಲ್ಗೆ ಹೋಗ್ತಾರೆ, ಸಿಕ್ಕಾಪಟ್ಟೆ ಆರ್ಡರ್ ಮಾಡ್ತಾರೆ, ಊಟ ಮಾಡ್ತಾರೆ, ಬಿಲ್ ಕೇಳ್ತಾರೆ. ಬಿಲ್ ಬಂದಮೇಲೆ ಮೆನು ಬಿಲ್ಗೂ ಅವ್ರು ಆರ್ಡರ್ ಮಾಡಿದ್ದ ಇದಕ್ಕೂ ವ್ಯತ್ಯಾಸ ಇರುತ್ತೆ. ಅರೆ, ನೀವು ಜಾಸ್ತಿ ಯಾಕೆ ಮಾಡಿದ್ದೀರಿ ಅಂತ ಹೇಳ್ತಾರೆ. ಅದಕ್ಕೆ ಅವ್ರು ಹೇಳ್ತಾರೆ, ನಮ್ಮಲ್ಲಿ ಸೋಷಿಯಲ್ ಪೊಲೀಸಿಂಗ್ ಅಂತ ವ್ಯವಸ್ಥೆ ಇದೆ, ಸೋಷಿಯಲ್ ಪೊಲೀಸಿಂಗ್ ಅಂತ ವ್ಯವಸ್ಥೆ ಇದೆ. ನೀವು ವೇಸ್ಟ್ ಮಾಡಿದ್ರಲ್ಲ ಯಥೇಚ್ಛವಾಗಿ, ತಿನ್ನೋ ಅನ್ನನ ಕಸದ ಬುಟ್ಟಿಗೆ ಹಾಕ್ಸ್ತಾರಲ್ಲ, ಅದಕ್ಕೆ ಹೆಚ್ಚಿಗೆ ಬಿಲ್ ಮಾಡಿದ್ದೀವಿ ಅಂತಾರೆ. ಇದು ಸೋಷಿಯಲ್ ಪೊಲೀಸಿಂಗ್. ಆದರೆ ನಮ್ಮಲ್ಲಿ ಏನಾಗ್ತಾ ಇದೆ? ಸಾಮಾನ್ಯವಾಗಿ ಸೋಷಿಯಲ್ಗಿಂತಲೂ ದೊಡ್ಡ ಪದ ಯಾವುದು? ಮಾರಲ್ ಅನ್ನೋದು, ನೈತಿಕ ಅನ್ನೋದು ಸಾಮಾಜಿಕಕ್ಕಿಂತಲೂ ಉನ್ನತ ಸ್ತರದಲ್ಲಿರ್ತದೆ. ನಮ್ಮಲ್ಲೂ ಕೂಡ ಎಲ್ಲರೂ ಕರೆಯುವ, ನಾನು ಕರೆಯಲ್ಲ, ಮಾರಲ್ ಪೊಲೀಸಿಂಗ್ ಅಥವಾ ನೈತಿಕ ಪೊಲೀಸಿಂಗ್ ಅಂತಿದೆ ನಮ್ಮಲ್ಲೂ ಕೂಡ. ಆದರೆ ಈ ನಮ್ಮ ಪೊಲೀಸ್, ಈ ನಮ್ಮ ನೈತಿಕ ಪೊಲೀಸ್ ಅಂತ ಕರೆಸ್ಕೊಳ್ತಾ ಇರೋದು, ಮಾಡ್ತಿರೋದೇನು? ಜಾತಿ ಮತಗಳ ನಡುವೆ ಅಸಹನೆ, ದ್ವೇಷ ಹೆಚ್ಚಾಗ್ತಾ ಹೆಚ್ಚು ಮಾಡ್ತಾ ತಾನೇ ಕಾನೂನಿನ ಕೈಗೆ ತಗೊಂಡು ಗೂಂಡಾಗಿರಿ ಮಾಡುತ್ತೆ. ಕಾನೂನನ್ನ ಕೈಗೆ ತಗೊಂಡು ಗೂಂಡಾಗಿರಿ ಮಾಡೋದನ್ನ ನೈತಿಕ ಪೊಲೀಸಿಂಗ್ ಅಂತ ನಾವು ಕರಿತೀವಿ. ಗೂಂಡಾಗಿರಿ ಅಪರಾಧವನ್ನೇ ನೈತಿಕ ಪೊಲೀಸ್, ಮಾರಲ್ ಪೊಲೀಸ್ ಅಂತ ಕರಿತೀವಿ ನಾವು. ಇದಕ್ಕೆ ನೈತಿಕ ಅನ್ನೋದಾದರೆ, ಪೊಲೀಸಿಂಗ್ ಪದ ಬಳಸ್ತಾರೆ, ನೈತಿಕ ಅಂತ ಪದ ಬಳಸ್ತಾರೆ, ಆ ನೈತಿಕತೆಯ ಗತಿ ಏನು ನಾವು ಯೋಚನೆ ಮಾಡ್ತಾ ಇದ್ದೀವಿ.